ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಎರಡನೇ ಟಾಸ್ಕನ್ನು ನೀಡಲಾಗಿದೆ. ಎರಡನೆಯ ಟಾಸ್ಕ್ನಲ್ಲಿ ಯಾವ ತಂಡ ವಿನ್ ಆಗಿದೆ, ಈ ಒಂದು ಟಾಸ್ಕ್ ಯಾವ ರೀತಿ ಇದೆ ಅಂತ ಸಂಪೂರ್ಣ ಅಪ್ಡೇಟನ್ನು ನೀಡುತ್ತೇನೆ. ಮಿಸ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಾಗೆಯೇ ನಮ್ಮ ಚಾನೆಲನ್ನು ಯಾರೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟಾಸ್ಕ್ನ ವಿಷಯವಾಗಿ ಟಾಸ್ಕ್ಗೆ ಸಂಬಂಧಪಟ್ಟ ಹಾಗೆ ಎರಡು ತಂಡಗಳನ್ನು ರಚಿಸಲಾಗಿದೆ. ಒಂದು ತಂಡಕ್ಕೆ ಹನುಮಂತರವರು ಕ್ಯಾಪ್ಟನ್ ಆದರೆ ಮತ್ತೊಂದು ತಂಡಕ್ಕೆ ಗೌತಮಿಯವರು ಕ್ಯಾಪ್ಟನ್ ಆಗಿದ್ದಾರೆ. ಎರಡು ತಂಡಕ್ಕೆ ನೀಡಿರುವ ಬಿಗ್ ಬಾಸ್ನವರ ಟಾಸ್ಕ್ನಲ್ಲಿ ಇಬ್ಬರು ತಂಡದಲ್ಲಿ ಯಾರು ವಿನ್ ಆಗ್ತಾರೆ ಅವರಿಗೆ ಕ್ಯಾಪ್ಟನ್ಸಿ ಆಗಲು ಅವಕಾಶ ಕೊಡುತ್ತಾರೆ. ಹಾಗೆಯೇ ಯಾವ ತಂಡ ಸೋತಿರುತ್ತೆ ಆ ತಂಡದಿಂದ ಒಬ್ಬರನ್ನ ಕ್ಯಾಪ್ಟನ್ ಇಂದ ಹೊರ ಹಾಕಬೇಕಾಗುತ್ತದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಮೊದಲನೆಯ ಟಾಸ್ಕ್ ಅನ್ನ ನೀಡಲಾಗಿದೆ. ಗೊತ್ತೇ ಇದೆ ಆಲ್ರೆಡಿ ಆಗಿರುವಂತ ಟಾಸ್ಕ್. ಒಂದು ಡ್ರಮ್ ನಲ್ಲಿ ತೂಕಕ್ಕೆ ಸಮನಾದಂತೆ ಆ ಒಂದು ಚೀಲವನ್ನ ತೆಗೆದುಕೊಂಡು ಹೋಗಿ ಆ ಒಂದು ಡ್ರಮ್ ನಲ್ಲಿ ರೋಲ್ ಅನ್ನ ಮಾಡ್ಕೊಂಡು ಹೋಗಿ ಆ ಚೀಲವನ್ನ ಸಂಗ್ರಹಿಸುವುದು ಮೊದಲನೆಯ ಟಾಸ್ಕ್ ಆಗಿರುತ್ತೆ. ಬಿಗ್ ಬಾಸ್ ನವರು ಎರಡನೆಯ ಟಾಸ್ಕ್ ಅನ್ನ ಮನೆಯವರಿಗೆ ನೀಡಲಾಗಿದ್ದು, ಬಿಗ್ ಬಾಸ್ ಮನೆಯ ಗಾರ್ಡನ್ ಏರಿಯಾದಲ್ಲಿ ಎರಡು ತಂಡಗಳಿಗೆ ಎರಡು ಪ್ರಾಪರ್ಟಿಯನ್ನ ನೀಡಲಾಗಿರುತ್ತೆ. ಗೌತಮಿಯವರ ತಂಡಕ್ಕೆ ಕೆಂಪು ಬಣ್ಣದ ಹಾಗೆಯೇ ಹನುಮಂತರವರ ತಂಡಕ್ಕೆ ನೀಲಿ ಬಣ್ಣದ ಒಂದು ಪ್ರಾಪರ್ಟಿಯನ್ನ ನೀಡಲಾಗಿರುತ್ತೆ. ಈ ಒಂದು ಪ್ರಾಪರ್ಟಿ ಯಾವ ರೀತಿ ಇರುತ್ತದೆ ಅಂತ ಹೇಳೋದಾದ್ರೆ, ಈ ಒಂದು ಟಾಸ್ಕ್ ಅನ್ನ ನಾಲ್ಕು ಸದಸ್ಯರು ಮಾಡಬೇಕಾಗುತ್ತದೆ. ಈ ಒಂದು ನಾಲ್ಕು ಸದಸ್ಯರಲ್ಲಿ ಒಬ್ಬ ಸದಸ್ಯ ಆ ಒಂದು ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ ಮೇಲೆ ಮತ್ತೊಬ್ಬ ಸದಸ್ಯ ಆ ಒಂದು ಆಟವನ್ನ ಕಂಪ್ಲೀಟ್ ಮಾಡಬೇಕಾಗುತ್ತದೆ. ಅಂದರೆ ಒಬ್ಬ ಸದಸ್ಯ ಮುಗಿಸಿದ ಟಾಸ್ಕ್ ಅನ್ನ ಮತ್ತೊಬ್ಬ ಸದಸ್ಯ ಮಾಡಬೇಕಾಗುತ್ತದೆ. ಹೀಗೆ ನಾಲ್ಕು ಜನ ಸದಸ್ಯರು ಈ ಆಟವನ್ನ ಕಂಪ್ಲೀಟ್ ಮಾಡುತ್ತಾರೋ ಆಗ ಈ ಒಂದು ಟಾಸ್ಕ್ ಕಂಪ್ಲೀಟ್ ಆಗುತ್ತದೆ ಅಂತ ಈ ಬಿಗ್ ಬಾಸ್ ನಿಯಮ ಏನಿರುತ್ತೆ. ಮತ್ತೆ ಈ ಟಾಸ್ಕ್ ಯಾವ ರೀತಿ ಇರುತ್ತದೆ ಅಂತ ಹೇಳೋದಾದ್ರೆ, ಬಿಗ್ ಬಾಸ್ ಮನೆಯ ಗಾರ್ಡನ್ ಏರಿಯಾದಲ್ಲಿ ಹಲಗೆಗಳನ್ನ ಅಂದರೆ ಒಂದು ಬಿಗ್ ಬಾಸ್ ಮನೆಯಲ್ಲಿ ಮಾಡಿರುವಂತ ಹಲಗೆಯ ಒಂದು ರಂಧ್ರಗಳನ್ನ ಒಂದು ತೂತುಗಳನ್ನ ಮಾಡಿರ್ತಾರೆ. ಹಲಗೆಗಳ ಮೇಲೆ ಒಂದು ತಡೆಗೋಡೆಗಳನ್ನ ಇಡಲಾಗಿರುತ್ತದೆ. ಆ ಒಂದು ಚೆಂಡನ್ನ ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಎಂಡಿಂಗ್ ಪಾಯಿಂಟ್ ತನಕ, ಅಂದರೆ ತೂತದ ಪಾಯಿಂಟ್ ಇಂದ, ಅಂದರೆ ಆ ಹಲಗೆ ಏನಿರುತ್ತೆ ಅದರಲ್ಲಿ ರಂಧ್ರ ಇರೋದ್ರಿಂದ ಅದನ್ನ ದಾಟಿಸ್ಕೊಂಡು ಹೊರಗಡೆ ತಗೋಬರ್ಬೇಕು. ಈ ಅದರ ಒಂದು ಹೋಲ್ ಏನಿರುತ್ತೆ ಅದರ ಒಳಗಡೆ ಬೀಳ್ಸದೆ ಎಂಡಿಂಗ್ ಪಾಯಿಂಟ್ ಏನಿರುತ್ತೆ ಅಲ್ಲಿಗೆ ತಗೋಬರ್ಬೇಕಾಗುತ್ತದೆ. ಅಲ್ಲಿ ಒಂದು ಗೋಲ್ ಪಾಯಿಂಟ್ ಅಂತ ಇಡಲಾಗಿರುತ್ತದೆ. ಆ ಗೋಲ್ ಪಾಯಿಂಟಿಗೆ ಚೆಂಡನ್ನ ಚೆಂಡನ್ನ ಬೀಳಿಸದೆ ಆ ಒಂದು ಗೋಲ್ ಪಾಯಿಂಟಿಗೆ ಇಡಬೇಕಾಗುತ್ತದೆ. ಈ ರೀತಿಯಾಗಿ ಆಟವಾಗಿರುತ್ತದೆ. ಈ ಆಟವನ್ನ ನಾಲ್ಕು ಸ್ಪರ್ಧಿಗಳು ಕೂಡ ಆಟವನ್ನ ಆಡಬೇಕಾಗುತ್ತದೆ. ಲಾಸ್ಟ್ನಲ್ಲಿ ಚೆಂಡನ್ನ ಯಾರು ಮೊದಲು ಗೋಲ್ ಪಾಯಿಂಟಿಗೆ ಹಾಕ್ತಾರೆ ಅವರು ಈ ಟಾಸ್ಕ್ನ ವಿನ್ನರ್ ಆಗಿರುತ್ತಾರೆ.
ಈ ಒಂದು ಟಾಸ್ಕ್ನಲ್ಲಿ ಹನುಮಂತರವರ ತಂಡ ಒಂದು ಮುಂದೆ ಇದೆ. ಈ ಒಂದು ಟಾಸ್ಕ್ನಲ್ಲಿ ಹನುಮಂತನವರ ತಂಡನೇ ವಿನ್ ಆಗಿರುತ್ತದೆ. ಈ ಒಂದು ಟಾಸ್ಕ್ನಲ್ಲಿ ಹನುಮಂತನವರ ತಂಡನೇ ವಿನ್ ಆಗಿರುವಂಥದ್ದು. ಎರಡನೆಯ ಕ್ಯಾಪ್ಟನ್ಸಿಯ ಅಧಿಕಾರವನ್ನ ಹನುಮಂತನವರ ತಂಡ ಪಡೆದುಕೊಂಡಿದೆ ಮತ್ತು ಗೌತಮಿಯವರ ತಂಡ ಈ ಟಾಸ್ಕ್ನಲ್ಲೂ ಸಹ ಸೋತಿದೆ. ಬಿಗ್ ಬಾಸ್ ನೀಡಿರುವ ಎಲ್ಲಾ ಟಾಸ್ಕ್ಗಳನ್ನ ಹನುಮಂತನವರ ತಂಡ ವಿನ್ ಆಗಿದ್ದು, ಗೌತಮಿಯವರ ತಂಡ ಎಲ್ಲಾ ಟಾಸ್ಕ್ನಲ್ಲೂ ಸೋತ್ಕೊಂಡಿದೆ. ಕ್ಯಾಪ್ಟನ್ಸಿಯ ಟಾಸ್ಕ್ ಅನ್ನ ಆಡಲು ಹನುಮಂತನವರ ತಂಡ ಆಯ್ಕೆಯಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.